TEJ PRABHU NEWSಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೆ ಗಮನ ಸೆಳೆದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಮಾತ್ರ ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಕತ್ತಿ ಕುಟುಂಬದ ಮಧ್ಯ ಭಾರಿ ಶಕ್ತಿ ಪ್ರದರ್ಶನ ನಡೀತಾ ಇದ್ದು, ವಿದ್ಯುತ್ ಸಂಘದ ಚುನಾವಣೆಗಾಗಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ ವತಿಯಿಂದ ಕೆಲ ಅಭ್ಯರ್ಥಿಗಳ ಘೋಷಣೆ ಆಗಿದ್ದರೆ, ಇನ್ನೂ ಕೆಲ ಅಭ್ಯರ್ಥಿಗಳ ಹೆಸರು ಘೋಷಣೆ ಮಾಡುವುದು ಮಾತ್ರ ಬಾಕಿ ಇದೆ. ಮಾಜಿ ಸಂಸದ ರಮೇಶ್ ಕತ್ತಿ, ಮಾಜಿ ಸಚಿವ ಎ.ಬಿ. ಪಾಟೀಲ್ ಇವರ ಪ್ಯಾನೆಲ್ ವತಿಯಿಂದ ಮಾತ್ರ ಯಾವುದೇ ಅಭ್ಯರ್ಥಿಗಳ ಅಧಿಕೃತ ಘೋಷಣೆ ಅಂತೂ ಇನ್ನೂವರೆಗೂ ಮಾಡಿಲ್ಲ. ಆದರೆ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕರು, ಅನುಭವಿ ವ್ಯಕ್ತಿ, ಸಂಕೇಶ್ವರ ನಗರದ ಹಿರಿಯ ರಾಜಕಾರಣಿ, ಶಾಂತ ಸ್ವಭಾವದ ವ್ಯಕ್ತಿ, ಆ ಹಾಲು ಮತದ ಸಮಾಜದ ಪ್ರಮುಖರು ಶ್ರೀ ಗಜಾನನ್ ಕೊಳ್ಳಿ ಅವರಿಗೆ ವಿದ್ಯುತ್ ಸಂಘದ ಅಭ್ಯರ್ಥಿ ಸ್ಥಾನದ ಟಿಕೆಟ್ ನೀಡಬೇಕು ಎಂದು ಎಲ್ಲರಲ್ಲಿ ಚರ್ಚೆ ನಡೀತಾ ಇದೆ. ಇವರಿಗೆ ಟಿಕೆಟ್ ನೀಡಿ ಚುನಾವಣಾ ಅಖಾಡಕ್ಕೆ ಇಳಿಸಬೇಕು ಎಂದು ಸಂಕೇಶ್ವರ ನಗರದ ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆ ನಡೀತಾ ಇದ್ದು, ಯಾವ ಬಣದಿಂದ ಯಾರಿಗೆ ಅಖಾಡ ಇಳಿಸುತ್ತಾರೆ ಅನ್ನುವುದೇ ಅಚ್ಚರಿ ಮೂಡಿಸಿದೆ. ಶ್ರೀ ಗಜಾನನ್ ಕೊಳ್ಳಿ ಇವರಿಗೆ ರಮೇಶ್ ಕತ್ತಿ ಮತ್ತು ಎ.ಬಿ. ಪಾಟೀಲ್ ಪ್ಯಾನಲದ ವತಿಯಿಂದ ವಿದ್ಯುತ್ ಸಂಘಕ್ಕೆ ಟಿಕೆಟ್ ನೀಡಬೇಕು ಎಂದು ಸಾರ್ವಜನಿಕರ ಒತ್ತಾಯವಾಗಿರುತ್ತದೆ. TEJ PRABHU NEWS, Sankeshwar.